ನಮಸ್ಕಾರ ಸ್ನೇಹಿತರೆ, Kannadadalli_Mahiti YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಆಲ್ ಅಂತ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವ ಎಲ್ಲ ಯೂಸ್ಫುಲ್ ಕಂಟೆಂಟ್ ಮತ್ತು ಗೌರ್ಮೆಂಟ್ ಜಾಬ್ ಅಪ್ಡೇಟ್ಸ್ ಬಗ್ಗೆ, ಆಮೇಲೆ ಇನ್ನಿತರ ಸರ್ಕಾರಿ ಯೋಜನೆಗಳ ಬಗ್ಗೆ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತದೆ. ಇದರಿಂದ ಯಾವುದೇ ವಿಡಿಯೋ ಮಿಸ್ ಆಗುವುದಿಲ್ಲ. ಇವತ್ತಿನ ಈ ವಿಡಿಯೋ ಬಂದ್ಬಿಟ್ಟು ರೇಷನ್ ಕಾರ್ಡ್ ಅಮೌಂಟು ಅಂದರೆ ಏಪ್ರಿಲ್ದು ಇನ್ನೂ ಜಮಾ ಆಗಿಲ್ಲ, ಒಂದಷ್ಟು ಜನರಿಗೆ ಮಾರ್ಚ್ ಮಂತದ್ದು ಜಮಾ ಆಗಿಲ್ಲ. ಅದು ಯಾವಾಗ ಆಗತ್ತೆ, ಆಮೇಲೆ ಯಾವ ಡೇಟಿಗೆ ಆಗತ್ತೆ ಅಂತ ಏನಾದರೂ ಇನ್ಫಾರ್ಮೇಷನ್ ಇದೆಯಾ ಅಂತ ನನಗೆ ಸಾಕಷ್ಟು ಜನ ಕಮೆಂಟ್ ಮಾಡ್ತಿದ್ರು. ಅದಕ್ಕಾಗಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ಏನಂತಂದರೆ ಆಮೇಲೆ ನೀವು ಕೂಡ ಕಂಟಿನ್ಯೂಸ್ ಆಗಿ ನಿಮಗೆ ಬೇಕಾದಾಗ ನೀವು ಕೂಡ ಚೆಕ್ ಮಾಡ್ಕೋಬೋದು. ಹೇಗೆ ಚೆಕ್ ಮಾಡ್ಕೊಳ್ಳೋದಂತ ನಾನಲ್ಲಿ ತಿಳಿಸ್ಕೊಡ್ತೀನಿ. ಗೂಗಲಲ್ಲಿ ಬಂದ್ಬಿಟ್ಟು ಆಹಾರ ಅಂತ ಜಸ್ಟ್ ಟೈಪ್ ಮಾಡಿದರೆ ಇಲ್ಲಿ ಇ ಸರ್ವಿಸಸ್ ಅಂತ ಬರುತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇವಾಗ ನೀವು ನಿಮ್ಮ ರೇಷನ್ ಕಾರ್ಡ್ ಬಗ್ಗೆ ಎಲ್ಲ ಡೀಟೇಲ್ಸ್ನು ಪಡ್ಕೋಬೋದು. ಏನಂತಂದರೆ ಈ ಸ್ಟೇಟಸ್ ಆಗಿರ್ಬೋದು, ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿನ ಚೆಕ್ ಮಾಡ್ಕೋಬೋದು. ಆಮೇಲೆ ರೇಷನ್ ಕಾರ್ಡ್ದಲ್ಲಿ ವಿಲೇಜ್ ಲಿಸ್ಟ್ನ ಕೂಡ ನೀವು ಚೆಕ್ ಮಾಡ್ಕೋಬೋದು. ವಿಲೇಜಲ್ಲಿ ಯಾವ ಡಿಸ್ಟಿಕ್ಕು, ಯಾವ ತಾಲೂಕು, ಇದೆಲ್ಲ ಎಷ್ಟು ಜನ ಆ ವಿಲೇಜಲ್ಲಿ BPL ಅಥವಾ APL ಕಾರ್ಡ್ಗೆ ಒಳಪಡ್ತಿರ್ತಾರೆ, ಆಮೇಲೆ ಎಷ್ಟು ಜನ ಅಮೌಂಟ್ನ ತಗೊಳ್ಳೋಕೆ ರೆಡಿ ಇದ್ದಾರೆ ಅದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಸ್ಟೇಟಸ್ ಅಂತ ಬರುತ್ತೆ. ಈ ಸ್ಟೇಟಸಲ್ಲಿ DBT status ಅಂತ ಬರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಈ ಥರ ರೇಷನ್ ಕಾರ್ಡ್ ಸ್ಟೇಟಸ್ ಮಾಡ್ಯೂಲ್ ಅಂತ ಇಲ್ಲಿ ಬೆಂಗಳೂರು ರೂರಲ್ ಮತ್ತು ಅರ್ಬನ್ಗೆ ಮಾತ್ರ ಇದು ಸಂಬಂಧಪಡುತ್ತೆ ಈ ಲಿಂಕು. ಆಮೇಲೆ ಕಲಬುರ್ಗಿ ಬೆಂಗಳೂರು ಡಿವಿಷನ್ಗೆ ಅಂಡರಲ್ಲಿ ಇಷ್ಟು ಡಿಸ್ಟಿಕ್ಗಳು ಬರುತ್ತೆ. ಈ ಅಷ್ಟು ಡಿಸ್ಟಿಕ್ಗಳು ಕೂಡ ಇದೇ ಒಂದೇ ಲಿಂಕು. ಇದನ್ನು ನೀವು ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್ ಬೆಳಗಾವಿ ಮತ್ತು ಮೈಸೂರು ಡಿವಿಷನ್ಗೆ ನೀವು ಈ ಲಿಂಕ್ನ ಕ್ಲಿಕ್ ಮಾಡಿಕೊಂಡ್ರೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ನ ವಿವರನ ಕೂಡ ನೋಡ್ಕೋಬೋದು, ಯಾವ ಸ್ಥಿತಿಯಲ್ಲಿದೆ ಅಂತ. ಆಮೇಲೆ DBT ಸ್ಥಿತಿ ಅಂತಂದರೆ ನಿಮಗೆ ಅಮೌಂಟು ಯಾವ ಮಂತಲ್ಲಿ ಜಮಾ ಆಗಿದೆ ಅಂತ ಈ DBT ಸ್ಥಿತಿಯಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದಕ್ಕಾಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಸದ್ಯಕ್ಕೆ ಒಂದಷ್ಟು ಸತಿ ಈ ಲಿಂಕು ಓಪನ್ ಆಗ್ತಿಲ್ಲ, ಏನಂತಂದರೆ ಸರ್ವರ್ ಬಿಜಿ ಬರ್ತಿದೆ. ನೆಕ್ಸ್ಟ್ ಟೈಮು ನೀವು ಇನ್ನೊಂದ್ಸತಿ ಟ್ರೈ ಮಾಡ್ಕೋಬೋದು. ಏನಂತಂದರೆ ಇಲ್ಲಿ ನಿಮ್ಮ ಇಯರ್ನ ಹಾಕೋಬೋದು. ಫಾರ್ ಎಕ್ಸಾಂಪಲ್ ನಾನು 2023ನೇ ತೊಗೋತೀನಿ. ಆಮೇಲೆ ನೆಕ್ಸ್ಟು ಮಂತು ತೊಗೊಳ್ಳಿ. ಮಂತು ತೊಗೊಂಡ್ಬಿಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಆಮೇಲೆ ಇಲ್ಲಿ ಇರ್ತಕ್ಕಂಥ 572153 ಈ ನಂಬರ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಆಮೇಲೆ ಗೋ ಅಂತ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಈ ಥರ ನೇಮ್ ಬರುತ್ತೆ. ನೆಕ್ಸ್ಟು UID ಅಂತ ಬರುತ್ತೆ. ನೆಕ್ಸ್ಟು ಎಷ್ಟು ಜನ ಇದ್ದಾರೆ, ಆಮೇಲೆ ಕಾರ್ಡ್ ಟೈಪ್ ಯಾವುದು, ಆಮೇಲೆ ಎಲಿಜಿಬಲ್ ಕ್ವಾಂಟಿಟಿ ಎಷ್ಟು 15 ಅಂತ ಇದೆ. ಇದಕ್ಕೆ 510 ರೂಪಾಯಿ ಇದು ಜಮಾ ಆಗಿದೆ. ನಾನು ಫಾರ್ ಎಕ್ಸಾಂಪಲ್ ತೊಗೊಂಡು ಹೇಳಿದ್ದು. ಇದೇ ಥರ ನಿಮ್ಮ ಮೊಬೈಲ್ನಲ್ಲೂ ಕೂಡ ಚೆಕ್ ಮಾಡ್ಕೋಬೋದು. ಏನಂತಂದರೆ ಏಪ್ರಿಲ್ ಮಂತದ ಒಂದು ರೇಷನ್ ಕಾರ್ಡ್ ಅಮೌಂಟು ಮೇ 10ಗೆ ಬರುತ್ತಂತ ಒಂದು ಇನ್ಫಾರ್ಮೇಷನ್ ಬಂದಿದೆ. ಸೊ ನೀವೆಲ್ಲ ಮೇ 10ಗೆ ಚೆಕ್ ಮಾಡ್ಕೋಬೋದು. ಪಾಸ್ಬುಕ್ ಅಥವಾ ನೀವು DBT status ಮುಖಾಂತರನೂ ಚೆಕ್ ಮಾಡ್ಕೊಳ್ಬೋದು. ಇದೇ ಥರನಾದಂಥ ಕಂಟೆಂಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.